ಹಲೋ, ಇದನ್ನು ನೋಡಿ, ಏನಿದು ಹೊಸ ಥರದ ಡಿಶ್ಶು ಅಂತಿದ್ದೀರಾ? ಮುಂದೆ ಗಮನಿಸಿ. ಹಲೋ, ನಾನು ನಿಮ್ಮ ಸುಚಿತ್ರ, ಚಿತ್ರಾಸ್ ಕಿಚನಿಂದ. ಏನಿದು ಹಿಟ್ಟಿನ ಮೇಲೆ ಯಾಕೆ ಒಣಕೊಬ್ಬರಿ ಹಾಕ್ತಾ ಇದ್ದಾರೆ? ಯಾವ ಹಿಟ್ಟಿದು? ಡ್ರೈ ಫ್ರೂಟ್ಸ್ ಬೇರೆ ಹಾಕ್ತಾ ಇದ್ದಾರೆ. ಹಿಟ್ಟು ಮೇಲೆ ಯಾರಾದ್ರೂ ಡ್ರೈ ಫ್ರೂಟ್ಸ್ ಹಾಕ್ತಾರಾ? ಒಣಕೊಬ್ಬರಿ ಡ್ರೈ ಫ್ರೂಟ್ಸ್ ಹಾಕ್ತಾರಾ ಹಿಟ್ಟಿನ ಮೇಲೆ? ಏನಿದು ಅಂತ ಕೇಳ್ತಾ ಇದ್ದೀರಾ? ಏನು ಮಾಡಿದ್ರು ಅಂತ ನೋಡೋಣ. ಇದು ನಮ್ಮ ತಂಗಿ ವೀಣಾ ಮಾಡಿ ಕಳಿಸಿರೋದು. ಯುಗಾದಿ ಹಬ್ಬಕ್ಕೆ ಮಾಡಿರೋಂತಹ ನಮ್ಮ ಉತ್ತರ ಕರ್ನಾಟಕದ ಸ್ಪೆಷಲ್ಲು, ಯುಗಾದಿ ಹಬ್ಬದ ಸ್ಪೆಷಲ್ಲು ಬೇವು. ಬೇವು ಅಂದರೆ ನಾವು ಈ ಥರ ಮಾಡ್ತೀವಿ. ನಿಮಗೆಲ್ಲ ಆಶ್ಚರ್ಯ ಆಗ್ಬೋದು, ಬೇವು ಈ ಥರ ಇರುತ್ತಾ, ಬೇವು ಅಂದರೆ ಏನು, ಈ ಹಿಟ್ಟೇನು ಅಂತ ಕೇಳ್ತೀರಲ್ವಾ? ನಾ ಉತ್ತರ ಕರ್ನಾಟಕದ ಕಡೆ ಬೇವು ಅಂದರೆ ಈ ಥರ ಮಾಡ್ತಾರೆ. ಅದು ಹೇಗೆ ಮಾಡಿದ್ರು ಅಂತ ನಾವು ನೋಡೋಣ. ನಾವು ಈ ಸೈಡು ಸೌತ್ ಕರ್ನಾಟಕದಲ್ಲಿ ಇದನ್ನು ಮಾಡಲ್ಲ, ಬೇವು ಬೆಲ್ಲನೇ ತಿಂತೀವಿ ನಾವು. ಬೇವು ಅಂದರೆ ಬೇವಿನ ಸೊಪ್ಪು, ಬೆಲ್ಲ ಅಂದರೆ ಬೆಲ್ಲ ತಿಂತೀವಿ. ಆದರೆ ಅಲ್ಲಿ ಹಾಗಲ್ಲ, ಬೇವು ಅಂದರೆ ಈ ಥರ ಮಾಡ್ತಾರೆ ನೋಡಿ. ಒಂದು ಬೌಲಲ್ಲಿ ಎಷ್ಟು ಪುಟಾಣಿ ತೊಗೊಂಡಿದ್ದಾರೋ ಅಷ್ಟೇ ಸಕ್ಕರೆ ತೊಗೋಬೇಕು. ಅವರು ಒಂದು ಬೌಲಲ್ಲಿ ಪುಟಾಣಿ ತೊಗೊಂಡಿದ್ದಾರೆ, ಅಷ್ಟೇ ಸಕ್ಕರೆ ತೊಗೊಂಡಿದ್ದಾರೆ. ಒಂದು ಎರಡು ಗಿಟುಕು ತೆಂಗಿನಕಾಯಿನ ತುರಿದಿಟ್ಕೊಂಡಿದ್ದಾರೆ, ಅಂದರೆ ಒಣಕೊಬ್ಬರಿ ತುರಿದಿಟ್ಕೊಂಡಿದ್ದಾರೆ. ಹಾಗೆಯೇ ಡ್ರೈ ಫ್ರೂಟ್ಸ್ ರೆಡಿ ಮಾಡಿ ಇಟ್ಕೊಂಡಿದ್ದಾರೆ. ಮನೆಯಲ್ಲಿ ಏನೇನು ಡ್ರೈ ಫ್ರೂಟ್ಸ್ ಇದೆ ಅದನ್ನೆಲ್ಲ ಹಾಕಬೇಕು. ಉತ್ತುತ್ತಿನ ಬೀಜ ತೆಗೆದು ಕಟ್ ಮಾಡಿ ಇಟ್ಕೊಂಡಿದ್ದಾರೆ, ಗೋಡಂಬಿ ರೆಡಿ ಮಾಡಿ ಇಟ್ಕೊಂಡಿದ್ದಾರೆ. ಗೇರ್ ಬೀಜ, ಕೇರ್ ಬೀಜ ಅಂತೀವಿ ನಾವು, ರೈಟ್ ಸೈಡ್ ಇದೆಯಲ್ಲ ಅದು ಕೇರ್ ಬೀಜ ಅಂತೀವಿ, ಅದು ಉತ್ತರ ಕರ್ನಾಟಕದ ಕಡೆ ಹಾಕ್ತಾರೆ ಬೇವಿಗೆ, ಅದನ್ನು ಕೂಡ ರೆಡಿ ಮಾಡಿ ಇಟ್ಕೊಂಡಿದ್ದಾರೆ. ದ್ರಾಕ್ಷಿ, ಗೋಡಂಬಿ, ಬಾದಾಮಿ, ಉತ್ತುತ್ತಿ, ಕೇರ್ ಬೀಜ, ಒಣಕೊಬ್ಬರಿ, ಪುಟಾಣಿ, ಸಕ್ಕರೆ, ಇಷ್ಟರಿಂದ ಮಾಡೋ ಅಂಥ ಬೇವು. ಹೇಗೆ ಮಾಡೋದು ಎಲ್ಲ ರೆಡಿ ಮಾಡಿ ಇಟ್ಕೊಂಡು ಅವರು ಪಾಪ ತೋರಿಸ್ತಾ ಇದ್ದಾರೆ ನೀಟಾಗಿ. ನೋಡ್ಕೊಳ್ಳಿ ಯಾವ್ಯಾವ ಇಂಗ್ರೀಡಿಯೆಂಟು ಎಷ್ಟೆಷ್ಟು ಬೇಕು ಅಂತ. ತುಂಬ ಟೇಸ್ಟಿಯಾಗಿರುತ್ತೆ ಬೇವು ಇದು. ಉತ್ತರ ಕರ್ನಾಟಕದ ಎಲ್ಲ ಮನೆಗಳಲ್ಲಿ ಯುಗಾದಿ ಹಬ್ಬದಲ್ಲಿ ಮಾಡುವಂತಹ ಸಿಹಿ ತಿನಿಸು. ಮತ್ತು ಶಾವಿಗೆ ಮೇಲೂ ಇದನ್ನು ಹಾಕ್ಕೊಂಡು ಊಟ ಮಾಡ್ತಾರೆ, ಬಸದಂಥ ಶಾವಿಗೆ ಮೇಲೆ. ಹೇಗೆ ಮಾಡೋದು ಅಂತ ನೋಡೋಣ. ನೋಡಿ, ಅವರು ಏನು ಮಾಡ್ತಾಯಿದ್ದಾರೆ ಅಂದರೆ, ಒಂದು ದೊಡ್ಡ ಬೌಲಲ್ಲಿ, ಒಂದು ದೊಡ್ಡ ಪರಾತದಲ್ಲಿ ಪುಟಾಣಿ ಮತ್ತು ಸಕ್ಕರೆನ ಚೆನ್ನಾಗಿ ಕೈಯಲ್ಲಿ ಮಿಕ್ಸ್ ಮಾಡ್ಕೋತಾ ಇದ್ದಾರೆ. ಚೆನ್ನಾಗಿ ಕೈಯಲ್ಲಿ ಮಿಕ್ಸ್ ಮಾಡಿಕೊಂಡು ಆಮೇಲೆ ಅವ್ರು ಏನು ಮಾಡ್ತಾರೆ ಅಂತ ನೋಡೋಣ ನೋಡೋಣ ಬನ್ನಿ. ನೋಡಿ, ಚೆನ್ನಾಗಿ ಈ ಥರ ಪುಟಾಣಿ ಮತ್ತು ಸಕ್ಕರೆನ ಚೆನ್ನಾಗಿ ಮಿಕ್ಸ್ ಮಾಡಿ ಇಟ್ಕೋತಾ ಇದ್ದಾರೆ. ಮಿಕ್ಸ್ ಮಾಡಿ ಇದನ್ನು ಇವಾಗ ಏನು ಮಾಡ್ತಾರೆ ಅಂದರೆ ಮಿಕ್ಸಿಗೆ ಹಾಕೋತಾರೆ. ಮಿಕ್ಸಿಗೆ ಹಾಕ್ಕೊಂಡು ನುಣ್ಣಗೆ ಮಿಕ್ಸಿ ಮಾಡ್ಕೋಬೇಕು. ನೋಡಿ, ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ತೋರಿಸ್ತಾ ಇದ್ದಾರೆ. ಅಂದರೆ ಪುಟಾಣಿ ಸಕ್ಕರೆ ಜೊತೆಗೆ ಹಾಕ್ಕೋಬೇಕು, ಅಂದರೆ ಚೆನ್ನಾಗಿ ಮಿಕ್ಸ್ ಆಗುತ್ತೆ ಅನ್ನೋ ಉದ್ದೇಶ ಅಷ್ಟೇ, ಬೇರೆ ಉದ್ದೇಶ ಬೇರೆ ಉದ್ದೇಶ ಏನಿಲ್ಲ, ಚೆನ್ನಾಗಿ ಮಿಕ್ಸ್ ಆಗಲಿ ಅಂತ ಪುಟಾಣಿ ಸಕ್ಕರೆನ ಮಿಕ್ಸಿಗೆ ಹಾಕ್ಕೊಂಡು ತೋರಿಸ್ತಾ ಇದ್ದಾರೆ ನೋಡಿ. ಮಿಕ್ಸಿಗೆ ಹಾಕ್ಕೊಂಡು ಕೂಡ ಹಾಗೆ ಮಾಡೋದಿಲ್ಲ, ಅದನ್ನು ಜರಡಿ ಕೂಡ ಮಾಡಬೇಕು. ಅದರಲ್ಲಿ ಪುಟಾಣಿದು ಮುಡುಬು ಬರುತ್ತೆ, ಸಕ್ಕರೆದು ಕೂಡ ಚಿಕ್ಕ ಚಿಕ್ಕ ಪೀಸ್ ಇರುತ್ತೆ. ಅದ್ರ ಆದ್ದರಿಂದ ಅದನ್ನು ಚೆನ್ನಾಗಿ ಜರಡಿ ಹಿಡ್ಕೊಂಡ್ರೆ ಮೇಲೆ ಬಂದಿದ್ದಂಥದ್ದನ್ನು ನಾವು ಮತ್ತೆ ಮಿಕ್ಸಿ ಮಾಡ್ಕೋಬೋದು ಅಥವಾ ತೆಗಿಬೋದು. ಆ ಥರ ಮಿಕ್ಸಿ ಮಾಡಿಕೊಂಡು ಜರಡಿ ಹಿಡಿತಾರೆ, ನಾವು ನೋಡೋಣ. ಮತ್ತು ಇದು ಯುಗಾದಿ ಹಬ್ಬದಲ್ಲಿ ಮಾಡ್ತಾರೆ. ಶಾವಿಗೆ ಬಸ್ದುಬಿಟ್ಟು ಅದರ ಮೇಲೆ ಈ ಬೇವು ಹಾಕಿ ಹಾಲು ತುಪ್ಪ ಹಾಕಿ ಊಟ ಮಾಡೋದು. ಮಿಕ್ಸಿ ಮಾಡಿ ತೋರಿಸ್ತಾ ಇದ್ದಾರೆ ನೋಡಿ. ಈಗ ಇದನ್ನು ಜರಡಿ ಮಾಡ್ತಾ ಇದ್ದಾರೆ. ಜರಡಿ ಮಾಡಿ ಬಂದಿದ್ದಂತನ್ನು ಮತ್ತೆ ಜರಡಿ ಮಾಡ್ಬೋದು, ಮಿಕ್ಸಿ ಮಾಡಬೇಕು ಅಥವಾ ತೆಗೆದ್ರೂ ಆಯಿತು. ಈ ಥರ ಜರಡಿ ಮಾಡಿಕೊಂಡ್ರೆ ಚೆನ್ನಾಗಿರುವಂತಹ ಪುಟಾಣಿ ಸಕ್ಕರೆ ಪುಡಿ ರೆಡಿಯಾಗಿ ಬರುತ್ತೆ ನಮಗೆ. ನಾನು ಹೇಳಿದ್ನಲ್ಲ, ಯುಗಾದಿ ಹಬ್ಬಕ್ಕೆ ಹೊಸದಾಗಿ ಶಾವಿಗೆನ ಮಾಡಿರ್ತಾರೆ. ಶಾವಿಗೆನ ಹೊಸದಿರ್ತಾರಲ್ವ ಮನೇಲಿ, ಈಗ ಯಾರೂ ಹೊಸೆಯಲ್ಲ, ಎಲ್ಲ ಮಿಷಿನ್ ಶಾವಿಗೆನೇ. ಅದನ್ನು ತೊಗೊಂಡು ಬಂದು ಬಸ್ದುಬಿಟ್ಟು ಯುಗಾದಿ ಹಬ್ಬದ ದಿವಸ ತಲೆ ಸ್ನಾನ, ಎಣ್ಣೆ ಸ್ನಾನ, ಅಭ್ಯಂಗ ಸ್ನಾನ ಮಾಡಿ ಗಂಡು ಮಕ್ಕಳಿಗೆಲ್ಲ ಆರತಿ ಮಾಡಿ ಈ ಬೇವನ್ನು ಮಾಡಿ ಮಾಡಿಟ್ಟಿರ್ತಾರಲ್ವ ಹಿಂದಿನ ದಿವಸ, ಶಾವಿಗೆ ಬಸ್ಬಿಟ್ಟು ಅದ್ರ ಮೇಲೆ ಹಾಕ್ಕೊಂಡು ಹಾಲು ತುಪ್ಪ ಹಾಕ್ಕೊಂಡು ಊಟ ಮಾಡ್ತಾರೆ. ಇದು ಆ ಕಡೆ ಪದ್ಧತಿ. ಆದರೆ ಈ ಕಡೆ ಆ ಥರ ಇಲ್ಲ, ಇಲ್ಲಿ ಬೇರೆ ಪದ್ಧತಿ ಇದೆ. ಇದು ಉತ್ತರ ಕರ್ನಾಟಕದ ರೆಸಿಪಿ ಆಗಿರೋದ್ರಿಂದ ಆ ವಿಷಯಗಳನ್ನು ಇಲ್ಲಿ ಮೆನ್ಷನ್ ಮಾಡಿದೆ ಅಷ್ಟೇ ನಾನು. ಈಗ ಇವ್ರು ಏನು ಮಾಡ್ತಾಯಿದ್ದಾರೆ ಅಂದರೆ ಡ್ರೈ ಫ್ರೂಟ್ಸ್ನ ರೆಡಿ ಮಾಡಿ ಇಟ್ಕೋತಾ ಇದ್ದಾರೆ. ಬಾದಾಮಿ ಕುಟ್ಟಿ ಸ ತರಿ ತರಿಯಾಗಿ ಕುಟ್ಟಿ ರೆಡಿ ಮಾಡಿ ಇಟ್ಕೋತಾ ಇದ್ದಾರೆ. ಉತ್ತುತ್ತಿನೂ ಕೂಡ ಚಿಕ್ಕ ಚಿಕ್ಕ, ಅಂದರೆ ಅದು ಕಟ್ ಮಾಡಿ ಇಟ್ಕೊಂಡ್ರೂ ಕೂಡ ಉತ್ತುತ್ತಿನ ಒಂದು ರೌಂಡು ಮಿಕ್ಸಿಗೆ ಹಾಕೋಬೇಕು, ಇಲ್ಲಾಂದರೆ ಅದು ಬಾಯಿಗೆ ತುಂಬ ದಪ್ಪನಾಗಿ ಸಿಗುತ್ತೆ ಅಂತಂದ್ಬಿಟ್ಟು. ಇದು ಗೋಡಂಬಿನೂ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೋತಾ ಇದ್ದಾರೆ. ಕೇರ್ ಬೀಜನೂ ಕಟ್ ಮಾಡಿ ಇಟ್ಕೋತಾರೆ ಅಥವಾ ಇಡೀದು ಹಾಕಿದ್ರೂ ಆಯಿತು. ಈ ಥರ ಎಲ್ಲ ಡ್ರೈ ಫ್ರೂಟ್ಸ್ನ ರೆಡಿ ಮಾಡಿ ಇಟ್ಕೊಂಡು, ಮತ್ತು ಇದು ಉತ್ತುತ್ತಿನೂ ಕೂಡ ಒಂದು ರೌಂಡು ನೋಡಿ, ಇದೇ ಕೇರ್ ಬೀಜ ನಾನು ಹೇಳಿದ್ನಲ್ಲ, ಇದೇನೆ, ಇದಕ್ಕೆ ಕೇರ್ ಬೀಜ ಅಂತ ಕರೀತಾರೆ. ಇಲ್ಲಿ ಏನು ಹೇಳ್ತಾರೆ ಅಂತ ನನಗೆ ಗೊತ್ತಿಲ್ಲ. ಅದನ್ನು ಬೇವಿಗೆ ಹಾಕ್ತಾರೆ ಅಲ್ಲಿ, ಮತ್ತು ಹಾಗೆ ಕೂಡ ತಿಂತಾರೆ. ಪಿಸ್ತಾ ಇರ್ಬೋದು ಅಂತ ನಾನು ಅಂದ್ಕೊಂಡಿದ್ದೆ, ಬಟ್ ಪಿಸ್ತಾ ಹೌದು ಅಲ್ವೋ ನನಗೂ ಗೊತ್ತಿಲ್ಲ. ಗೊತ್ತಿದ್ದವರು ಅದನ್ನು ಹೇಳಬೇಕು. ನಿಮಗೇನಾದರೂ ಗೊತ್ತಿದ್ದರೆ ಕಮೆಂಟ್ ಮಾಡಿ ಹೇಳಿ. ಈ ಕಡೆ ಏನಾದರೂ ಸಿಗುತ್ತಾ ಅದು? ಆ ಕಡೆ ಕೇರ್ ಬೀಜ ಅಂತಾರೆ, ಈ ಕಡೆ ಏನಂತಾರೆ, ಏನು ಸಿಗುತ್ತೆ, ಎಲ್ಲಿ ಸಿಗುತ್ತೆ ಅಂತ ನಿಮಗೆ ಗೊತ್ತಿದ್ದರೆ ಕಮೆಂಟ್ ಮಾಡಿ ಹೇಳಿ. ನೋಡಿ, ಇವಾಗ ಜರಡಿ ಹಿಡಿದು ರೆಡಿ ಮಾಡಿ ಇಟ್ಕೊಂಡಿರೋದಕ್ಕೆ ಗಸಗಸೆ ಹುರಿದು ಪುಡಿ ಮಾಡಿ ಇಟ್ಕೊಂಡಿದ್ದಾರೆ, ಶುಂಠಿ ಪುಡಿ ರೆಡಿ ಮಾಡಿ ಇಟ್ಕೊಂಡಿದ್ದಾರೆ, ಏಲಕ್ಕಿ ಗಸಗಸೆನ ಸೇರಿಸಿ ಪುಡಿ ಮಾಡಿ ಇಟ್ಟಿರೋದು, ಮತ್ತು ಇದು ಶುಂಠಿ ಪುಡಿನೂ ರೆಡಿ ಮಾಡಿ ಇಟ್ಕೊಂಡಿದ್ದಾರೆ. ಅದು ಲವಂಗ ಮತ್ತು ಜಾಕಾಯಿ ಇದು ಒಂಚೂರು ಪುಡಿ ಮಾಡಿ ಇಟ್ಕೊಂಡಿದ್ದಾರೆ. ಲವಂಗ ಮತ್ತು ಜಾಕಾಯಿನ ಒಂದು ಸ್ವಲ್ಪ ಸ್ವಲ್ಪ ಹಾಕಿ ಪುಡಿ ಮಾಡಿ, ಏಲಕ್ಕಿ ಸ್ವಲ್ಪ ಪುಡಿ ಮಾಡಿ, ಹಾಗೆ ಈ ಗಸಗಸೆ ಹುರಿದ್ಬಿಟ್ಟು ಪುಡಿ ಮಾಡಿ, ಮತ್ತು ಶುಂಠಿ ಪುಡಿ ಇಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ, ಒಣಕೊಬ್ಬರಿ ಮಿಕ್ಸ್ ಮಾಡಿ, ಡ್ರೈ ಫ್ರೂಟ್ಸನ್ನು ಮಿಕ್ಸ್ ಮಾಡಿದ್ರೆ ರುಚಿಕರವಾದಂತಹ ಬೇವು ಸವಿಯಲು ರೆಡಿಯಾಗಿದೆ. ನೋಡಿ, ಈ ಥರ ತೋರಿಸ್ತಾ ಇದ್ದಾರೆ. ಇವಾಗ ಒಣಕೊಬ್ಬರಿ ಇದನ್ನೆಲ್ಲ ಮಸಾಲೆ ಎಲ್ಲ ಸೇರಿಸಿ, ಮಸಾಲೆ ಅಂದರೆ ಬೇರೆ ಸ್ಪೈಸಸ್ ಅಲ್ಲ, ಜಾಕಾಯಿ, ಲವಂಗ, ಏಲಕ್ಕಿ, ಶುಂಠಿ ಪುಡಿ, ಒಣ ಶುಂಠಿ ಪುಡಿ ಮತ್ತು ಒಣಕೊಬ್ಬರಿ, ಏಲಕ್ಕಿ ಇದನ್ನು ಹಾಕೊಳ್ಳೋದು, ಲವಂಗ, ಜಾಕಾಯಿ ಇದನ್ನು ಪುಡಿ ಮಾಡಿ ಹಾಕ್ಕೊಳ್ಳೋದು. ನೋಡಿ, ಈ ಥರ ಎಲ್ಲ ಪುಡಿ ಮಾಡಿ ಹಾಕ್ಕೊಂಡು ಡ್ರೈ ಫ್ರೂಟ್ಸ್ ಎಲ್ಲ ಹಾಕ್ಕೊಂಡು ಮಿಕ್ಸ್ ಮಾಡಿದ್ರೆ ರುಚಿಕರವಾದಂತಹ ಬೇವು ಊಟಕ್ಕೆ ರೆಡಿ, ಯುಗಾದಿ ಹಬ್ಬಕ್ಕೆ ರೆಡಿ ಆಗುತ್ತೆ. ಎಲ್ಲರೂ ಎಣ್ಣೆ ಸ್ನಾನ, ಅಭ್ಯಂಗ ಸ್ನಾನ ಮಾಡ್ಕೊಂಡು ಬಂದು ಹೊಸ ಬಟ್ಟೆ ಧರಿಸ್ಕೊಂಡು ಗಂಡು ಮಕ್ಕಳಿಗೆಲ್ಲ ಆರತಿ ಮಾಡಿ ಶಾವಿಗೆ ಬಸ್ತು ಅವತ್ತು ಹೊಸ ಶಾವಿಗೆ ಮಾಡಿರ್ತಾರಲ್ವ, ಅವತ್ತೇ ಫಸ್ಟ್ ಮಾಡೋದು ಹೊಸ ಶಾವಿಗೆ ಮಾಡಿದ್ದನ್ನು ಮಾಡಿ ಊಟ ಮಾಡ್ತಾರೆ. ಧನ್ಯವಾದಗಳು ಸ್ನೇಹಿತರೆ, ಮತ್ತೆ ಮುಂದಿನ ವೀಡಿಯೋದೊಂದಿಗೆ ಸಿಗ್ತೀನಿ. ಬಾಯ್.
ಹಬ್ಬಕ್ಕೆ ಆ ಥರ ಬೇವು ಮಾಡಿ ಇಟ್ಕೊಂಡ್ಮೇಲೆ ಹಬ್ಬದ ದಿವಸ ಶಾವಿಗೆ ಹೇಗೆ ಬಸಿಯೋದು ಅಂತ ನೋಡೋಣ. ನಾನು ಇದನ್ನು ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ, ವೀಡಿಯೋನ ಆ್ಯಡ್ ಮಾಡಿ. ಈ ಥರ ಒಲೆ ಮೇಲೆ ನೀರಿಟ್ಬಿಟ್ಟು ಶಾವಿಗೆ ತಂದಿರ್ತೀವಲ್ಲ, ಹೊಸ ಶಾವಿಗೆ, ಇವಾಗ ಶಾವಿಗೆ ಮಿಷಿನ್ ಬಂದಿದೆಯಲ್ಲ, ಅಲ್ಲಿಂದ ಶಾವಿಗೆ ತಂದಿರ್ತೀವಿ ಈ ಥರದ್ದು. ಈ ಶಾವಿಗೆನ ಈ ಬಿಸಿ ನೀರಿಗೆ ಈ ಥರ ಹಾಕ್ಬಿಡೋದು. ಹಾಕಿಬಿಟ್ಟು ನಾವು ನೂಡಲ್ಸ್ನ ಯಾವ ಥರ ಮಾಡ್ತೀವಿ ಅದೇ ಥರ ಬಿಸಿ ನೀರಿಗೆ ಹಾಕಿದ್ರೆ ನೋಡಿ ಎಷ್ಟು ಬೇಗ ಮೆತ್ತಗಾಯಿತು. ಇದು ಎಲ್ಲೂ ಎಡಿಟ್ ಮಾಡಿಲ್ಲ, ನೋಡಿಸ್ತಾ ಇದ್ದೀನಿ. ನಮ್ಮ ತಂಗಿ ಮಾಡಿ ಕಳಿಸಿದಾಳಲ್ಲ, ಅವಳು ಮಾಡಿದ್ಲು ಇದು. ನೋಡಿ, ಈ ಥರ ಒಂದು ಟೂ ತ್ರೀ ಮಿನಿಟ್ಸ್ ಮಾಡಿದ್ರೆ ಬೆಂದೋಗುತ್ತೆ ಶಾವಿಗೆ. ಬೆಂದಮೇಲೆ ಅದನ್ನು ಬಸಿಬೇಕು. ಬಸಿಯುವಾಗ ನೋಡಿ ಇಷ್ಟೇ, ಅದು ಎಷ್ಟು ಬೇಗ ಸಾಫ್ಟ್ ಆಗಿಬಿಡುತ್ತೆ ಅಂದರೆ ಒಂದು ಫೈವ್ ಮಿನಿಟ್ಸ್ ಒಳಗೇ ಆಗಿಬಿಡುತ್ತೆ. ಆಮೇಲೆ ಇದನ್ನು ಆಫ್ ಮಾಡಿಬಿಟ್ಟು ನಾವು ಬಸಿಬೇಕು. ನೋಡಿ, ಈ ಥರ ಕುದಿ ಬರೆಸ್ಬೇಕು. ಅವಳು ಕುದಿ ಬರೆಸ್ತಾ ಇದ್ದಾಳಲ್ಲ ಆ ಥರ ಕುದಿ ಬರೆಸಿದ್ರೆ ನೋಡಿ ಗೊತ್ತಾಗುತ್ತೆ ಶಾವಿಗೆ ಮುಟ್ಟು ನೋಡಿದ್ರೆ. ಈ ಥರ ನಾವು ಬಸಿದು ಆಮೇಲೆ ತಣ್ಣೀರು ಹಾಕಬೇಕು ಇದಕ್ಕೆ. ಯಾಕೆಂದರೆ ಇಲ್ಲಾಂದರೆ ಅದು ಪಾಯಸ ಥರ ಆಗೋಗ್ಬಿಡುತ್ತೆ, ಮೆತ್ತಗೆ ಸ್ಮ್ಯಾಶ್ ಆಗಿಬಿಡುತ್ತೆ. ಹಾಗಾಗಬಾರ್ದು ಅಂದ್ಬಿಟ್ಟು ತಣ್ಣೀರು ಹಾಕಿದ್ರೆ ಮೇಲೆ ನೋಡಿ ಈ ಥರ ತಣ್ಣೀರು ಹಾಕಿದ್ಲಲ್ಲ, ಈ ಥರ ಹಾಕಿದ್ರೆ ಬಿಡಿ ಬಿಡಿಯಾಗಿ ಚೆನ್ನಾಗಿರುತ್ತೆ ಶಾವಿಗೆ. ಆಯಿತಾ? ಈ ಥರ ಶಾವಿಗೆ ಬಸ್ಕೊಂಡ್ಮೇಲೆ ನಾವು ಬೇವು ಮಾಡಿರ್ತೀವಲ್ಲ, ಅದನ್ನು ಹೇಗೆ ಯೂಸ್ ಮಾಡೋದು ಅಂತ ತೋರಿಸ್ತೀನಿ ನೋಡಿ. ಇಲ್ಲಿ ಇವಾಗ ತಟ್ಟೆಗೆ ಹಾಕ್ಕೊಂಡು ಶಾವಿಗೆನ ಅದ್ರ ಮೇಲೆ ಈ ಥರ ಬೇವು ಹಾಕ್ಕೊಂಡು ಅದ್ರ ಮೇಲೆ ತುಪ್ಪ ಹಾಲು ಹಾಕ್ಕೊಂಡು ಊಟ ಮಾಡ್ತಾಯಿದ್ರೆ ಏನು ಸಖತ್ತಾಗಿರುತ್ತೆ ಗೊತ್ತಾ? ಇದು ಉತ್ತರ ಕರ್ನಾಟಕದಲ್ಲಿ ಮಾಡುವಂತಹ ಬೇವು ಈ ಥರ ಇರುತ್ತೆ ನೋಡಿ. ಈ ಥರ ತುಪ್ಪ ಹಾಕಿಬಿಟ್ಟು ಹಾಲು ಹಾಕ್ಕೊಂಡು ಊಟ ಮಾಡ್ತಾಯಿದ್ರೆ ನನಗೆ ಬಾಯಲ್ಲಿ ನೀರು ಬರ್ತಾಯಿದೆ. ಯಾಕಂದರೆ ಬೆಂಗಳೂರು ಸೈಡ್ ನಾವು ಇದನ್ನು ಮಾಡಲ್ಲ, ಇದು ಉತ್ತರ ಕರ್ನಾಟಕದ ಕಡೆ ಮಾಡುವಂತಹ ಯುಗಾದಿ ಹಬ್ಬದ ದಿವಸ ಮಾಡುವಂತಹ ಸ್ವೀಟ್ ಡಿಶ್ ಇದು. ಒಂದು ಸಲ ಮಾಡಿ ಈ ಥರ ಬೇವು ಮಾಡಿ ಶಾವಿಗೆ ಬಸ್ದು ಅದ್ರ ಮೇಲೆ ಹಾಕ್ಕೊಂಡು ಊಟ ಮಾಡ್ತಾಯಿದ್ರೆ ನನಗೆ ನನ್ನ ಬಾಲ್ಯ ನೆನಪಿಗೆ ಬರ್ತಾಯಿದೆ. ನಾವು ಚಿಕ್ಕವರಿದ್ದಾಗ ನಮ್ಮಮ್ಮ ಮಾಡ್ತಾಯಿದ್ರು ಈ ಥರ. ಅವಾಗೆಲ್ಲ ನಾವು ಇದೇ ಊಟ ಮಾಡ್ತಾಯಿದ್ದಿದ್ದು ಯುಗಾದಿ ಹಬ್ಬದ ದಿವಸ ಹೊಸ ಬಟ್ಟೆ ಹಾಕ್ಕೊಂಡು. Thank you ಸ್ನೇಹಿತರೆ, ನಿಮಗೆಲ್ಲ ಶೇರ್ ಮಾಡ್ಕೊಂಡಿದ್ದೀನಿ. ಬಾಯ್ ಸ್ನೇಹಿತರೆ.